Blue, dark green, dark green, dark green, red green, red green. ಏನದು? ನಾನು ಕೊಡ್ತೀನಿ ಲೈಟ್. ಒಂದೇ ಇರೋದು ಲೈಟ್ ಗ್ರೀನ್.
ಫ್ರೆಂಡ್ಸ್, ಇವಾಗ ಬ್ಲೌಸು ಸ್ಟಿಚ್ ಮಾಡೋಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಇದು ನೋಡಿರಿ, ಮಾರ್ಕಿಂಗ್ ಎಲ್ಲ ಲೈನಿಂಗ್ ಹಾಕ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಮೇನ್ ಕ್ಲಾತ್ ಹಾಕ್ಬಿಟ್ಟು ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿರಿ, ಇದು ಫ್ರಂಟು. ಈ ಥರ ಬಟ್ಟೆ ಎಲ್ಲ ಜಾರುತ್ತಲ್ಲ, ಹಾಗಾಗಿ ಪಿನ್ ಮಾಡ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ಇನ್ನು ಮೂರು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಫಾಲ್ಸ್ ಹಾಕಬೇಕು. ಬನ್ನಿ, ಇದು ಕಟ್ ಮಾಡಿ ಬೇಗ. ಇದು ಸೋಮವಾರ ತನಕ ಕೊಡಬೇಕಂತೆ ಅದು. ಸರಿ ಫ್ರೆಂಡ್ಸ್, ಇವಾಗ ನಾನು ಬ್ಲೌಸು ಸ್ಟಿಚ್ ಮಾಡೋಕ್ಕೆ ಕೂತಿದ್ದೀನಿ. ನಿನ್ನೆ ಪಕ್ಕದ ಆಂಟಿ ಸ್ಟಿಚ್ ಮಾಡಬೇಕಂತ ಬ್ಲೌಸ್ ಕೊಟ್ಟಿದ್ದಾರೆ, ಅದು ಇವಾಗ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಇವಾಗ ಪೈಪಿಂಗ್ ಕಟ್ಟಬೇಕಂತ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ವೈಟು ಸ್ಯಾರಿ ಇರೋದು, ಸ್ಯಾರಿದೊಳದು ಪೀಸೇ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಪೈಪಿಂಗ್ ಕಟ್ಟಿ ಸ್ಲೀವ್ ಅಟ್ಯಾಚ್ ಮಾಡಬೇಕು. ಇದು ನೋಡಿರಿ, ಇದು ಫ್ರಂಟ್ದು ಸ್ಲೀವ್ ಎಲ್ಲ ಶೋಲ್ಡರ್ ಎಲ್ಲ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಇದು ಪೈಪಿಂಗ್ ಕಟ್ಟಬೇಕು ವೈಟ್ ಸ್ಯಾರಿದು. ಹಾಗೆ ಇದು ಡೋರಿ ದಾರ ಸ್ಟಿಚ್ ಮಾಡಿಕೊಂಡಿದ್ದೀನಿ, ಅದು ಕಟ್ ಮಾಡ್ಕೋಬೇಕು. ಇಲ್ಲಿ ಹುಕ್ಸ್ ಪಟ್ಟೆ, ಕಾಜಿ ಪಟ್ ಪಟ್ಟಿ ಏನೋ ಸೈಡಿಗೆ ಹಾಕಬೇಕು. ಇಷ್ಟು ಸ್ಟಿಚ್ ನಿನ್ನೆ ಸ್ವಲ್ಪ ನಿನ್ನೆ ಅರ್ಧಕ್ಕರ್ಧ ಆಗಿತ್ತು, ಇವತ್ತೇ ಇನ್ನೂ ಸ್ಲೋ ಆಯಿತು. ಇವತ್ತು ಅಡುಗೆ ಅದನ್ನು ಮಾಡೋಷ್ಟರಲ್ಲಿ ಲೇಟೇ ಆಗೋಯ್ತು. ಇವಾಗ ಒಂದು ಗಂಟೆಗೆ ಹಂಗೆ ಕೂತಿದ್ದೀನಿ. ಇವಾಗ ಅದು ಎಲ್ಲ ರೆಡಿ ಮಾಡಿಕೊಂಡೆ, ಶೋಲ್ಡರು ಮತ್ತು ಸ್ಲೀವ್ದು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡೆ. ಆ್ಯಂಡ್ ಇವಾಗ ಪೈಪಿಂಗ್ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ವೈಟ್ ಕಲರ್ ಪೈಪಿಂಗ್ ಕಟ್ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಇವಾಗ ಸುತ್ತು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ಫೋಲ್ಡಿಂಗ್ ಮಾಡ್ಕೊಂಡು ಸ್ಟಿಚ್ ಹಾಕ್ಕೋಬೇಕು. ತೋರಿಸ್ತೀನಿ ನಿಮಗೆ. ನೋಡಿರಿ, ಈ ಥರ ಸ್ಟಿಚ್ ಬರ್ತೈತೆ ಪೈಪಿಂಗು. ನೋಡಿರಿ, ಈ ರೀತಿ ಬಂದಿತ್ತೆ ಫಿನಿಶಿಂಗು.
तो वेज नूडल्स में क्या क्या डलता है? Fried paneer, mushroom, green onion, noodles और हाँ कैबेज भी डलता है। ओ, ये लो मसाओ, ये ठीक रहेगा। ये लो। लेकिन वो मुझे चिकन से ज्यादा ये खाना पसंद है। शिनचैन वैसे ये तुम्हारे घर की शॉपिंग नहीं हो रही है, समझ गए? चाइनीज कैबेज कहाँ यहाँ है, यहाँ है, यहाँ आके देखो। हाँ।
ತುಂಬ ಸಣ್ಣನೇ ಬಂದಿತ್ತೆ, ಚೆನ್ನಾಗಿ ಬಂದಿತ್ತೆ.
ये चाइनीज कैबेज खाना पसंद नहीं है। सच में? तो यार सच्ची।
ಫ್ರೆಂಡ್, ಇಲ್ಲಿ ಇವಾಗ ಸೀರೆಗೆ ಫಾಲ್ಸ್ ಹಾಕ್ತಾಯಿದ್ದೀನಿ ನೋಡಿರಿ. ಇದೇ ಸೀರೆ ವೈಟ್ ಕಾಂಬಿನೇಷನ್ ಪರ್ಪಲ್ ಬಾರ್ಡರ್ ಬಂದಿತ್ತೆ, ಚೆನ್ನಾಗೈತೆ. ಸಿಂಪಲ್ಲಾಗಿ ದೇವಸ್ಥಾನ, ಡೈಲಿ ವೇರು, ಆಫೀಸು ಆಯಿತು, ಡೈಲಿ ಉಡೋರು ಚೆನ್ನಾಗಿ ವೇಟ್ಲೆಸ್ ಸಾರಿ ಚೆನ್ನಾಗೈತೆ. ಇದಕ್ಕೆ ಫಾಲ್ಸ್ ಹಾಕ್ತಾಯಿದ್ದೀನಿ. ಇವಾಗ ಬ್ಲೌಸ್ ಎಲ್ಲ ಫಿನಿಶಿಂಗ್ ಆಗಿತ್ತೆ, ಎಲ್ಲ ಸ್ಟಿಚ್ ಮಾಡಿದ್ದಾಯಿತು. ಹುಕ್ಸ್ ಒಂದು ಹಾಕ್ಬಿಟ್ರೆ ರೆಡಿ ಇವ್ರದ್ದು ಬ್ಲೌಸು. ನೋಡಿರಿ, ಲಾಸ್ಟ್ ಎಂಡಿಗೆ ಈ ಥರ ಐತೆ. ಇದು ಫೋಲ್ಡಿಂಗು ಮಾಡ್ಕೊಂಡಿದ್ದೆ, ಜಾಸ್ತಿ ಉದ್ದ ಆಗುತ್ತೆ ಅಂತ ಸ್ವಲ್ಪ ಒಳಗಡೆ ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್, ಇದು ಬ್ಲೌಸ್ ಸ್ಟಿಚ್ ಮಾಡಿದ್ದೆ, ನಿನ್ನೆ ಸ್ಟಿಚ್ ಮಾಡ್ತಾ ಇದ್ದೀನಿ ಅಂತ ಹೇಳ್ದಲ್ವ, ಅದು ಇವಾಗ ಫಿನಿಶಿಂಗ್ ಎಲ್ಲ ಆಗುತ್ತೆ ನೋಡಿ. ಈ ಥರ ಬಂದಿತ್ತೆ. ಹಿಂದೆ ಈ ಥರ ಡೋರಿ ದಾರ.
Blue, dark green, dark green, dark green, red green, red green. ಏನದು? ನಾನು ಕೊಡ್ತೀನಿ ಲೈಟ್. ಒಂದೇ ಇರೋದು ಲೈಟ್ ಗ್ರೀನ್. ನನ್ನ ಪ್ಯಾಟರ್ನ್ ಪ್ಯಾಂಟಲ್ಲಿ ಐತೆ ಇನ್ನು.
ಅರ್ಧಕ್ಕರ್ಧ ಕೆಲಸ ನಾನು ಮಾಡಿದ್ದೀನಿ, ನಂಗೂ ಕ್ರೆಡಿಟ್ ಸಿಗ್ಬೇಕು.
ನೋ.
ಯಾವ ನಾನ್ ಕೆಲಸ ಮಾಡಿದ್ರೆ.